ಒಗ್ಗರಣೆ ಚಾನಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಉತ್ತರ ಕರ್ನಾಟಕದ ಒಂದು ರೆಸಿಪಿ ಮಾಡಿ ತೋರ್ಸಾದೇನಿ, ಜೋಳದ ಹಿಟ್ಟಿನ ದೋಸಾ. ಇದನ್ನ ಸುಲಭವಾಗಿಯೂ ಮಾಡ್ಕೋಬಹುದು ಮತ್ತು healthy ಆಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ದೋಸಾ ಮಾಡಾಕ ನಾ ಇಲ್ಲಿ ಎರಡು ಕಪ್ ಜೋಳದ ಹಿಟ್ಟು ತಗೊಂಡ್ಯಾನು. ಇದನ್ನ ಈ ಪಾತ್ರೆದಾಗ ಹಾಕೋತಾನು. ಒಂದೆರಡು ಚಮಚೆ ಚಿರೋಟಿ ರವೆ. ಚಿರೋಟಿ ರವೆ ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೆ ಬಿ ಮಾಡ್ಕೋಬಹುದು. ಚಿರೋಟಿ ರವೆ ಹಾಕೊಂಡ್ರೆ ಒಂದ್ ಸ್ವಲ್ಪ ದೋಸಾ ಕ್ರಿಸ್ಪಿ ಆಗಿ ಬರ್ತೈತಿ. ನಾ ಇಲ್ಲಿ ಒಂದ್ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ಯಾನು, ಅದನ್ನ ಮಿಕ್ಸ್ ಮಾಡ್ತಾನು. ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ, ಒಂದ್ ಸ್ವಲ್ಪ ಜೀರಿಗೆ ಜೀರಿಗೆ ಹಾಕೋರಿ, ಟೇಸ್ಟ್ ಚಲೋ ಬರ್ತೈತಿ. ರುಚಿಗೆ ಬೇಕಾಗುವಷ್ಟು ಉಪ್ಪ, ಒಂದ್ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋದನ್ನ ನಾನು. ನೀವು ಬೇಕಂದ್ರ ಹಸಿ ಮೆಣಸಿಕಾಯಿ ಕಟ್ ಮಾಡಿ ಬಿ ಹಾಕೋಬಹುದು. ಈಗ ಇದನ್ನ ಎಲ್ಲಾ ಚಲೋದಂಗ ಕಲ್ಸ್ಕೋರಿ. ಇದನ್ನ ದಿಢೀರಾಗಿ ಮಾಡ್ಕೋಬಹುದು ನಾವ. ಈಗ ಇದ್ರಾಗ ನೀರ್ ಮಿಕ್ಸ್ ಮಾಡೋದನ್ನ ನಾನು. ಒಂದ್ ಕಪ್ ಜೋಳದ ಹಿಟ್ಟಿಗೆ ಮೂರ್ ಕಪ್ ನೀರ್ ಬೇಕು. ಇಲ್ಲಿ ನಾನು ಎರಡ್ ಕಪ್ ಜೋಳದ ಹಿಟ್ಟು ತಗೊಂಡೇನು, ಆರ್ ಕಪ್ ನೀರ್ ಹಾಕೋಬೇಕು. ಈಗ ನಾ ಇಲ್ಲಿ ಆರ್ ಕಪ್ ನೀರ್ ಹಾಕೊಂಡೇನು. ಇದ್ ಹಿಟ್ಟ ತಿಳುವ ಇರ್ಬೇಕು. ಈಗ ಇದನ್ನ ಚಲೋದಂಗ ಕಲ್ಸ್ಕೋಬೇಕು. ಇದ್ ನೋಡ್ರಿ, ಇಷ್ಟು ತಿಳು ಇರ್ಬೇಕು ಇದ್ ಹಿಟ್ಟ. ಈಗ ಇದನ್ನ ಕಲಿಸಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಬಿಡ್ಬೇಕು ನಾವ. ಹಿಟ್ಟು ಕಲಿಸಿಟ್ಟ ಒಂದ್ ಹತ್ತು ನಿಮಿಷ ಆತು. ಈಗ ಇದ ನೆನೆದಿರ್ತೈತಿ. ಇದನ್ನ ನೀವು ಒಂದ್ ಸ್ವಲ್ಪ ತಿಂದ್ ನೋಡ್ಬೋದು. ಉಪ್ಪ ಖಾರ ಹೆಚ್ಚ ಕಡಿಮೆ ಆಗಿತ್ತಂದ್ರ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಹಾಕೋಬಹುದು. ಈಗ ಈಗ ಇದ ದೋಸೆ ಮಾಡಾಕ ರೆಡಿ ಐತಿ. ದೋಸೆ ಮಾಡ್ಕೊಳಕ ತೆವೆ ಕಾಯಕ್ ಇಟ್ಟಿದ್ದೇನೆ ನಾನು. ತೆವೆ ಕಾದೈತಿ. ಈಗ ಇದಕ್ಕ ಒಂದ್ ಸ್ವಲ್ಪ ನೀರ್ ಹಾಕ್ಬೋದ್ರಿ. ನೀರ್ ಗೊಜ್ಜಿ ಒಂದ್ ಸ್ವಲ್ಪ ಇದನ್ನ ಒರೆಸಿ ತಕ್ಕೋರಿ ಒಂದ್ ಅರ್ವಿಲೆ. ಇದಕ್ಕೇನ ಎಣ್ಣೆ ಅದು ಏನ್ ಹಚ್ಚಾನಿಲ್ಲ. ಈಗ ಹಿಟ್ಟ ಇದನ್ನ ಇನ್ನೊಮ್ಮೆ ಕಲ್ಸ್ಕೋಬೇಕು. ಇದು ಜೋಳದ ಹಿಟ್ಟು ಇರೋದ್ರಿಂದ ಇದು ತೆಳಕ್ ಕುಣ್ತೈತಿ ಗಟ್ಟಿಯಾಗಿ. ಪ್ರತಿ ಸಲ ದೋಸೆ ಹಾಕೋಬೇಕಾದ್ರೆ ಬಿ ನೀವು ಇದನ್ನ ಚಲೋದಂಗ ತಿರುವ್ಯಾಡೆ ಹಾಕೋಬೇಕು.
ಎಲ್ಲ ಬಿ ಈ ತರ ಹಾಕೋಬೇಕು. ಈಗ ಇದು ಒಂದ್ ಸ್ವಲ್ಪ ಬೇದ್ ಬಳಕ ಇಲ್ಲಿ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆ ಹಾಕೋತೇನೆ ನಾನು. ಇದ ಊರಿನ ನಡಿ ಒಟ್ಟ ಬರ್ತೈತಿ. ತವೆ ಒಂದ್ ಸ್ವಲ್ಪ ನೀವು ಸರಿಸಿ ಬೇಯಿಸ್ಕೋಬೇಕು ಇದನ್ನ ಎಲ್ಲಾ ಕಡೆ ಚಲೋದಂಗ. ಈ ದಾಸಿ ಬೇಯಾಕ ಟೈಮ್ ತಗೋತೈತಿ, ಯಾಕಂದ್ರ ಜೋಳದ ಹಿಟ್ಟ ಐತಿ ಇದ. ಇದ್ ನೋಡ್ರಿ ಬೇದೈತಿ, ಸೈಡ್ ದಿಂದ ತಾನ ಎಳಾದೈತಿ. ಈಗ ಇದನ್ನ ನಾವ ತಿರುವಿ ಹಾಕೋಬೇಕು. ಇದನ್ನ ಸಣ್ಣ ಉರಿಯಲ್ಲಿ ಇಟ್ಟ ಒಂದ್ ಎರಡರಿಂದ ಮೂರ್ ನಿಮಿಷ ಬೇಕಿದ್ ಬೇಯಿಸ್ಕೊಳಕ. ಎರಡು ಸೈಡ ಚಲೋದಂಗ ಬೇಯಿಸ್ಕೋಬೇಕು. ಈ ದೋಸಾನ healthy dosa ಅಂತಾನೆ ಹೇಳ್ಬೋದು. ವೇಟ್ ಲಾಸ್ ಅದು ಮಾಡ್ಕೋತಾರಲ್ಲ ಅವರೆಲ್ಲ ಮಾಡ್ಕೋಬಹುದು ಇದನ್ನ. ಈಗಿದ ಎರಡು ಸೈಡ್ ಬೇದೈತಿ, ತಕ್ಕೋತೇನೆ ನಾನು. ಈಗ ನಾನು ಬೇರೆ ದೋಸಾನು ಹಾಕೋತೇನು ಇದೇ ತರ. ಈ ದೋಸಾ ನೀವ ಚಮಚಲಿ ಹಾಕೋಕ್ಕಿಂತನು ಈ ತರ ಲೋಟ ತಗೊಂಡ್ ಹಾಕೊಂಡ್ರ ನೋಡ್ರಿ ಏನ್ ಮಸ್ತಾಗಿ ಬರ್ತೈತಿ. ದೋಸಾನ ಮಾಡ್ಕೊಂಡೆ ನಾನು. ನೋಡ್ರಿ ಏನ್ ಮಸ್ತಾಗಿ ಬಂದಾವು. ಇವ ಚಟ್ನಿ ಜೋಡಿ ತಿನ್ಬೋದು ನಾವ. ಟೊಮೆಟೊ ಚಟ್ನಿ ಬಿ ಮಾಡ್ಕೋಬಹುದು, ಕಾಯಿ ಚಟ್ನಿ ಬಿ ಮಾಡ್ಕೋಬಹುದು, ಎಲ್ಲಾತ್ರ ಜೊತೆ ಚೆನ್ನಾಗಿರ್ತೈತಿ. ನನ್ನ ವಿಡಿಯೋ ನಿಮಗ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.